ಅಳಿಯ ಮಗಳು ಮೊದ್ಲೇ ಸಲ ಮನಿಗೆ ಬಂದಾರ. ಹಾ, ಚಂದಾಗ ಅಡ್ಗಿ ಮಾಡು.
ಹ್ಮ್ ಯಾಕ ನೀ ಹೇಳಿದ್ರ ಅಟ್ಟ ಚಂದ ಅಡಿಗೆ ಮಾಡ್ತೀನಿ ನಾನು, ಇಲ್ಲಾಂದ್ರೆ ಮಾಡಂಗಿಲ್ಲ ನಾನು.
ಹ್ಮ್, ನೀ ಮಾಡಿ ತಿನ್ಸೋದು ನನಗೆ ಗೊತ್ತೈತಿ, ನಾ ಹೇಳ್ದಷ್ಟು ಮಾಡು. ಹಂಗ ಅವ್ರ ಇದ್ರಿಗೆ ಅಳಿಯಂದ್ರ ಇದ್ರಿಗೆ ಅನ್ಸೂಯನ್ನ ಏನು ಬೈಯಕ್ ಹೋಗ್ಬೇಡ ನೀನು.
ನಾ ಯಾಕೆ ಬೈಲಿಕ್ಕಿನ?
ಹಂಗ ಕೆಲಸ ಹಚ್ಚಕ್ ಹೋಗ್ಬೇಡ ಆಕಿಗೆ.
ಅಯ್ಯ ಇಲ್ಲ, ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡ್ತೀನಿ ಅಂತಾಳ. ಲಕ್ಷ್ಮಣ್ ಪೂಜೆ ಮಾಡೋದು ಬೇಡ, ನೀ ನಮ್ಮ ಅಜ್ಜಿನ ಮಗಳನ್ನ ಇಟ್ಟು ಪೂಜೆ ಮಾಡ್ತೀವಾ?
ಹೋಗಿರ್ತ ಮಾತಾಡು, ಮನ್ಯಾಗ ಅಳಿಯಾರ ಬಂದಾರ. ಹ್ಮ್, ಅವ್ರು ಕೇಳಿಸ್ಕೊಂಡ್ರೆ ಏನು ಅನ್ನಕಿಲ್ಲ.
ಹ್ಮ್
ಹಂಗ ಮೊನ್ನೆ ರೊಕ್ಕ ಕೊಟ್ಟಿದ್ನಲ್ಲ ಕೊಡು.
ಯಾಕ ಅವ್ ಎದಕ್ ಬೇಕು?
ಹಳೆ ತನಕ ಅಳಿಯಂದ್ರಿಗೆ ಒಂದ್ ಅರ್ಧ ತುಲಿ ಉಂಗುರ ತಗೊಂತೀನಿ. ಹಂಗ ಅನ್ಸೂಯಾಗ ಒಂದ್ ಅರ್ಧ ತುಲಿ ತಾಳೆನ್ ಗುಂಡು ಮಾಡಿಸ್ಬೇಕಂತ. ಹಂಗ ಅವ್ರಿಬ್ರಿಗೆ ಹೊಸ ಅರ್ಬಿ ತರ್ತೀನಿ. ಆ ರೊಕ್ಕ ಕೊಟ್ಟಿದ್ನೆಲ್ಲ ಕೊಡಿ ಇಲ್ಲಿ.
ಅಳಿಯಂದ್ರಿಗೆ ತಗೊಂಬರ್ರಿ ಅರ್ಧ ತೊಲಿ ಉಂಗ್ರಾನ. ಹ್ಮ್ ಈ ಅನಸೂಯಾಗ ಯಾಕ ತರದು? ಹಾ ಆಕಿಗೇನ್ ಕಡಿಮೆ ಆಗೈತಿ? ಅವ್ರ ಅತ್ತಿ ಮೂರೇಳಿ ಸರ ಹಾಕ್ಯಾಳ ಆಕಿಗೆ. ಹ್ಮ್ ಇನ್ನೊಬ್ಬೇಕ್ ಮಗಳು ಕೊಡುವಾಕೆ ಅದಾಳ, ಸುಮ್ಮನೆ ಕುಂದರಿ. ಆದ ಬಾಳೆ ಒಟ್ಟು ನಿಮ್ದು ಒಂದೇ ಮಗಳಿಗೆ ಆದಿತ್ತು.
ಇಲ್ಲಿ ಬಾಯಿತೆ ಬಗ್ದಾಳೈತಿ ನಿಂದು. ಅಲ್ಲ, ನನ್ನ ಮಗಳಿಗೆ ತಂದಂತವು ಕಿವಿಯನ್ನ ಸತಿಕರ ಉಚ್ಚಿಸ್ಕೊಂಡ್ ಕಳ್ಸಿದಿ. ಹಾ, ನಿಮ್ಮ ಅತ್ತಿಯರ್ ಕೊಟ್ರಲ್ಲ ಅವನ್ನ ಹಾಕೊಂಡು ಹೋಗಂತೇಳಿ. ಹಂಗ ಅವ್ರ ಅವನು ಸಾಮಾನು ಎಲ್ಲ ಬಂಗಾರ ಸಾಮಾನು ನೀನ ಇಟ್ಕೊಂಡು. ಹಾ, ಕರಮಣಿ ಹಾಕೊಂಡು ಅಡ್ಡಾಡ್ತತಿ ನನ್ನ ಮಗಳು. ಆಕಿಗೆ ಏನೇನು ಮಾಡಿಸ್ಕೊಡ್ಲಿಲ್ಲ. ಹಾ, ಕಡಿಕೊಂದ್ ಅರ್ಧ ತುಲಿದು ತಾಳೆನ್ ಗುಂಡು ಮಾಡಿಸ್ಕೊಡ್ತೀನಿ, ಏನಾಗಂಗಿಲ್ಲ ಕೊಡು.
ಹ್ಮ್ ತಾಳೆ ಅನ್ಕೊಂಡು ತಾಳೆ ಅನ್ಕೊಂಡು ಯಾಕ ಕರ್ಮಣಿ ಕಟ್ಕೊಂಡ್ರು ಅಲ್ಲಿ ಅಂತ ಅದು. ಹ್ಮ್ ಆಕಿಗೆ ಗಂಡ ನೌಕರಿ ಮಾಡ್ತಾನ. ಹ್ಮ್ ಅವ್ರ ಅತ್ತಿ ಮಾಡಿಸ್ಕೊಡ್ತಾ ಬೇಕಂದ್ರ.
ಆತು, ರೊಕ್ಕ ಕೊಡ್ಲಿಕ್ಕಂದ್ರ ಬಿಡು. ಕಡಿಕ ಅವ್ರ ಒಂದು ಸರ ಐತಲ್ಲ ಬೂರ್ಮಾಳ, ಅದನ್ನ ಕೊಡು ಆಕಿಗೆ.
ಹ್ಮ್ ಹ್ಮ್ ಪಿಸನ್ ಡೆಸ್ ಕೊಡ್ತಾನ ಬಾ. ಹಾ ಎಲ್ಲ ಈಕಿ ಕೊಟ್ ಕಳ್ಸಿದ್ರ ನನ್ನ ಮಗಳು. ಹಾ ನಾಳೆ ಲಗ್ನ ಹೋಗ್ಬೇಕಾದ್ರ ಬರೀ ಕೊಳ್ಳಿಲ್ಲ ಹೋಗೋದನ. ಹ್ಮ್ ಬಾ.
ಏನು ಕಜ್ಜಲ್ಲಿದ್ದಿಲ್ಲ ನೀನು. ಅಲ್ಲಿ ಅವ್ರು ಅವನು ಬಂಗಾರ ಸಾಮಾನ ಅನ್ಸೂಯ ಕೊಡ್ಬೇಕು, ಅವನು ಕೊಡಾಕ್ ಬರ್ಲಿ ಅಂತ ಇಲ್ಲಿ ಎಂತಾಳಲ್ಲಿ ಆಕೆ ಏನು ಹೊರಗ್ನೇಕಿನ ಸ್ವಂತ ನಿಮ್ಮ ಅಕ್ಕನ ಮಗಳಲ್ಲ ಅಲ್ಲಿ.
ಹ್ಮ್ ಆದ್ರೆ ಏನಾತು? ಹ್ಮ್ ಅದೇನೋ ಹಳೆಯಾಗ ಅಂತಿರಲ್ಲ, ಆತು ಅರ್ಧ ತೊಲಿ ತಗೊಂಬಾ, ಈಕಿ ಮುಂದ್ ನೋಡೋಣಂತ. ಹಾ ಎಲ್ಲ ಇಟ್ಟಕ ಆತನು, ಮತ್ ಇನ್ನು ಮುಂದ ಜಗ್ಗೈತಿ ಮಾಡುದು. ಎಲ್ಲ ಈಗ ಕೊಟ್ ಕುಂತ್ರ ನಾವೇನ್ ಎದ್ದ ಶ್ರೀರಮಂತ್ರ ಅಲ್ಲ ಹೇಳು.
ಏನ್ ಕೂಡ ಮಾತಾಡಕ್ಕಾಗಲ್ಲ, ಹಾಳಾಗ್ ಹೋಗ್ಲಿ, ಅವ್ನ ರೊಕ್ಕನಾರ ಕೊಡು. ಅನ್ಸುವೆ ಏನಿದು?
ಅದು ಅಪ್ಪ ಬಟ್ಟೆ ತೊಳೆಯೋದಿದ್ವ, ಅದಕ್ಕೆ ಹಳ್ಳ ಬಂದತ್ತಂತ ಅನ್ಲ ತಂಗಿ, ಅದಕ್ಕೆ ಹಳ್ಳಕ್ಕೆ ಒಗ್ಯಾಕ ಹೊಂಟೀನಿ.
ಏ ಬರೋದು ಈಗ ಬಂದಿ ಅಲ್ಲ, ಬೇಡವಾ, ಅವ ನಿಮ್ಮ ಚಿಗ ಹೋಗಿತಾಳ ಬಿಡು, ಇಲ್ಲ ಶಿಲ್ಪ ಹೋಗಿತಾಳಂತ. ಈಗ ಬಂದಿ ಇದನ್ನೆಲ್ಲ ಮಾಡ್ತಾರನ, ಬೇಡ ಸುಮ್ ಬಿಡು. ಅಳಿ ಅಂದ್ರೆ ಏನ್ ತಿಳ್ಕೊಳಕಿಲ್ಲ, ಸುಮ್ ಬಿಡವ, ಅವ್ರು ಹೋಗಿತಾರ. ಲೇ ಮಾಲಿ ಬೈಲೇ.
ಅಯ್ಯಯ್ಯಯ್ಯಯ್ಯ, ಒಂದಿಟ್ಟು ತರ ಮಟ್ಟ ಪುರ್ಸತ್ತಿಲ್ಲ ನೋಡಿ ಮುದ್ಕಕ್ಕ.
ಅಲ್ಲಲ್ಲಿ ಈಗ ಬಂದಾಳ ಅನ್ಸೂಯ, ಕೆಲಸ ಹಚ್ಚಬೇಡಂತ ಏನಿ ಆ ಲೇಕಿನ ಬಟ್ಟೆ ತೊಳೆಯಕ್ ಕಳ್ಸಾಕತ್ತಿಯಲ್ಲ.
ಅಯ್ಯಯ್ಯವ್ವ, ನಾ ಯಾಕೆ ಹೇಳಿದ್ನ್ಯೋ ಅನ್ಸೂಯ?
ಅಲ್ಲನ ಆ ಮಕ್ಕ ತಕೊಳಕ್ ಹೋಗಿದ್ಲಾ? ಆ ಅರಿಬಿ ಒಗದಿಲ್ಲ ಅನ್ಸಿಗ ಅಂತ ಕೇಳು, ನಂದ ನಡ ಹಿಡ್ಕೊಂಡತ್ತೀವ ಅಂತನ್ಯ. ಆ ಆಟಕ್ಕನ ತಗೊಂಡು ಅರಿಬಿ ತಗೊಂಡ್ ಹೊಂಟಾಳ. ಈಗ ನೋಡಿದ್ರ ನೀ ನಾನು ಬೇಯಾಕತ್ತಿಯಲ್ಲ, ಬಾರವ ಬಾ ಅನ್ಸೂಯವ. ಹಾ ಲಗ್ನ ಆಗಿ ಹೋಗೋ ಮಟನು ನನ್ನ ಬೇಸಿಟ್ಟಿ, ಈಗ ಒಂದ ದಿನ ಬಂದ್ರು ನನ್ನ ಬೇಸಾಕತ್ತಿ ನೋಡಿ ನಿಮ್ಮ ಅಪ್ಪನ ಕೈಲಿ. ಯಾಕವ ಅನ್ಸೂಯವ? ಹ್ಮ್ ಬಟ್ಟಿ ತೊಳ್ಯಾಕ ಹೋಗವ ಅಂತ ನಾ ಹೇಳಿದ್ನ ನಿನಗ? ಅಯ್ಯೋ ನೀ ಏನು ಅಂದಿಲ್ಲ ಚಿಗವ. ನೋಡವ ನಿಮ್ಮಪ್ಪ ಹೆಂಗ ಅನ್ನಕತ್ತಾನ, ಬ್ಯಾಡವ ನಾವು ಅಕ್ಕಂತೀವಿ ಹೇಳು. ಅಯ್ಯೋ ಏನಾಗಂಗಿಲ್ಲ ತಗೋ ಚಿಗ. ಆ ಪಾಪ ಎರಡು ದಿನದ ಹೊತ್ತಾತಂತ ನಡ ಹಿಡ್ಕೊಂಡೈತೆ ಅಂತೇಳಿ ಅಂದ್ಲ ಶಿಲ್ಪ. ಮತ್ತೆ ಆಕಿ ಶಿಲ್ಪನ ಕೈಗೆ ಏನ ಗಾಯ ಆಗೈತೆ ಅಂತಲ್ಲ, ಮತ್ತೆ ಇನ್ನೂ ಎಷ್ಟು ದಿನ ಇಡ್ತೀರಿ, ಹೋಗಿ ಒಕ್ಕೊಂಬರ್ತೀನಿ ತಗೋ. ಯವ್ವ ಬ್ಯಾಡವ ಬ್ಯಾಡ. ಹ್ಮ್ ಮೊದ್ಲೇಕ ಮಲ್ತಾಯ್ ಅಂತೇಳಿ ಏನು ಆ ಊರು ಉಂಡು ಉಳಿಸಿ ಹೋದಿ, ಮತ್ತೆ ಈಗ ಗಂಡನ ಇದ್ರಿ ಸತ್ಯಕರ ಎಂತಾಕಿ ಕೆಟ್ಟಕಿದ ನೋಡು ನಮ್ಮ ಅತ್ತಿ ಅಂತ ಅನ್ಸ್ಕೋಬೇಕನ. ಬ್ಯಾಡವ ಬ್ಯಾಡ, ಎರಡು ದಿನ ಬಂದಿ ಚಂದಾಗಿದ್ದು ಹೋಗು. ನಿಮ್ಮ ಅಪ್ಪನ ನಡುವ ನನ್ನ ನಡುವ ಅಂಕರು ಜಗ್ಗ ಜಗಳ ತಂದಿಟ್ಟಿ, ಮತ್ತೆ ಈಗೂ ಮತ್ತೆ ನಿನ್ನ ಗಂಡನ ಎದುರಿಗೆ ಎಷ್ಟು ಸುಮಾರು ನೋಡು ನಮ್ಮ ಅತ್ತೆ ಅನ್ಸ್ಕೊಳದನು ಇಡು, ನಮ್ಗೆ ಬೇಕಾದ ಒಕ್ಕೊಂತೀವಿ.
ಹೊಗರ್ಕ ಮಾತಾಡೋ, ಅಳಿಯಾರ್ ಬಂದಾರ ಏನ್ ತಿಳ್ಕೊಳಕಿಲ್ಲ ಅನ್ಸೂಯ. ಅವ್ರ ಏನಾರ ಯಾಕೆ ಹೋಗ್ಕೊಂಡು ಹೊಲಕ್ಕ ಇಟ್ಬಿಡವ ಅವನ ಅರ್ಬಿನ. ನೀ ಹೋಗ್, ಅಳಿ ಅಂದ್ರಿಗೆ ಏನ್ ಬೇಕು ಬೇಡ ಒಂದ್ ಸ್ವಲ್ಪ ಕೇಳಿ ಹೋಗು. ಯಾಕಂದ್ರ ಈಗ ಹೊಸ್ದಾಗಿ ಬಂದಾರ ಪಾಪ, ಅವ್ರಿಗೆಲ್ಲ ಹೊಸದು. ಹಾ ಅವ್ರಿಗೇನು ಬೇಕು ಏನ್ ಬೇಡ ಆ, ನಮ್ಗೆಲ್ಲ ಗೊತ್ತಾಗಿಲ್ಲ, ಅವ್ರು ನಾಸ್ಕೊಂತಿದ್ದಂಗ ಅದಾರ. ಹೋಗು.
ಇರ್ಲಿ ಬಿಡಪ್ಪ, ಆ ಒಂದ್ ಎರಡು ಅರಿಬೆಲ್ಲ ಒಕ್ಕೊಂಬರ್ತೀನಿ ತಗೋ. ಆಕಿನ ಒಕ್ಕೊಂಬರ್ತೀನಿ ಅಂದಾಗ ನಿಂದೇನೈತಿ ಹೋಗು. ಅಲ್ಲನ ಅದೇನೋ ತರಕ್ ಹೊಕ್ಕಿನಿ ಅಂದಲ್ಲ ಹೋಗು.
ಹ್ಮ್ ಈಕೆ ಬಾಯಿಗೆ ಹತ್ತಕ್ಕಾಗತ್ತ ನಾನು?
ಹ್ಮ್ ಹಂಗ ನಾನು ಒಂದೆರಡು ಸೀರೆದಾವ ಕೊಡ್ತೀನಿ, ಒಂದೆರಡು ಒಕ್ಕೊಂಬಾರ ಅನ್ಸುವೆ. ಹೋಗನೋ ಹೊಲ್ಸಾಟಿಗೆ ಯವ್ವ ಯವ್ವ. ಹ್ಞೂ ಒಂದೆರಡು ಒಕ್ಕೊಂಬ, ನಿಮ್ಮ ತಂಗಿಯು ಚಲೋ ಹಂಗೆ ಅದಾವ, ಒಂದೆರಡು ಕೊಡ್ತೀನಿ, ಒಂದೆರಡು ಒಕ್ಕೊಂಬ. ಹ್ಞೂ ಆಚಿಗೆ ಕೊಡು. ಬರೀ ನಿಮ್ಮಪ್ಪ ಹಿಂಗ ಮಾಡ್ತಾನ ನೋಡು ಅಲ್ಲನ. ಹಂಗ ಒಂದೆರಡು ಬಾಂಡೆ ಇಟ್ಟು ನೀವ ಹಿಂದ ಹ್ಞೂ ಒಂದೆರಡು ತಿಕ್ಕಿ ಬಿಡ ಯವ್ವ. ನಾನು ಏನೋ ಕೆಲಸ ಹೇಳೋಕಿಲ್ಲವ, ನಡ ಒಂದು ಹಿಡ್ಕೊಂಡ್ಬಿಟ್ಟತಿ, ಏನು ಮಾಡ್ಲೇವ, ದಾಳಿ ಹೊಡಿಸ್ಲಿ. ಆ ಈ ಹಬ್ಬದ ಸಲುವಾಗಿ ಮನಿ ಎಲ್ಲ ಸ್ವಚ್ಛ ಮಾಡಿ ನಡನ ಹಿಡ್ಕೊಂಡ್ಬಿಟ್ಟತಿ. ಆಕೆ ನೋಡಿದ್ರ ಕೈ ಕೊಕ್ಕೊಂಡ್ ಕುಂತಾಳ ನಿಮ್ಮ ತಂಗಿ. ಹಾ ಆಕಿ ಇಟ್ಟಿದ್ದನ್ನ ಇಟ್ಟುದ್ದ ಹೇಳಾಕೆ ನಿನಗಾಕೆ ಸಭಾನ ಗೊತ್ತೈತಲ್ಲವ. ಹ್ಮ್ ಇನ್ನು ಮನ್ಯಾಗ ದಗದ ಮಾಡ್ಯಾರ ಯಾರವ? ಹ್ಮ್ ಮತ್ತ ನಿನ್ನ ಗಂಡ ಏನು ಅಂತಾನೋ ಏನೋ ಯಾರಿಗ್ ಗೊತ್ತು. ಅವ್ರೇನು ತಿಳ್ಕೊಳಂಗಿಲ್ಲ, ಅವ್ರು ರೂಮ್ನಾಗ ಅದಾರ, ನಾ ಎಲ್ಲ ಮಾಡ್ತೀನಿ ತಗೋ. ಯವ್ವ ಒಲಿ ಮುಂದೆ ಒಂದ್ ಎರಡು ಕಟ್ಟಿಗೆ ಇಲ್ಲ ಅನ್ಸಯ್ಯ. ಹಾಂ ಒಂದು ಪೆಂಡಿ ಕಟ್ಟಿಗೆ ತಂದು ಹೋಗದ್ ಬಿಡು. ಹ್ಞೂ ಯವ್ವ ಏನು ಕೇಳ್ತಿ, ನಿಮ್ಮ ಅಪ್ಪ ಬೇರೆ ಏನು ದಗದ ಮಾಡೋದಲ್ಲ, ಏನು ಮಾಡ್ಲಿವ, ನಡ ಒಂದು ಹಿಡ್ಕೊಂಡ್ಬಿಟ್ಟತಿ, ಇಲ್ಲ ಅಂದ್ರೆ ನಾನು ಎಲ್ಲ ಮಾಡಕಿನ ಅನ್ಸಯ್ಯ. ಆಯ್ತು ತಗೋ ಚಿಗೋ, ತೊಗೊಂಡು ಬರ್ತೀನಿ. ಮತ್ತೇನು ತಿಳ್ಕೊಬೇಡವ. ಹ್ಞೂ ಅಲ್ಲ ನಾ ನೋಡು ನನ್ನ ಪರಿಸ್ಥಿತಿ ಎಲ್ಲ ಹಿಂಗತಿ ಐತಿ, ಏನು ಮಾಡ್ಲೇವ? ಹಾಂ ಹಂಗ ಒಂದೀಟ ಇವನ ಹೊಂದಿಸಿಡ್ತೀಯ ಯವ್ವ. ಅರಿಬಿ ಎಲ್ಲ ಕಿತ್ತು ಕಿತ್ತು ಹೋಗೋದ್ಬಿಟ್ಟ ನಿಮ್ಮ ತಂಗಿ. ಹಂಗ ಬಂದು ಸರ್ವಿ ಮಡಿಚಿಟ್ಬಿಡಿ ಯವ್ವ. ಇವತ್ತು ಸಂಜೆ ಮುಂದೆ ನೀನ ಅಡಿಗೆ ಮಾಡುವ ಎಲ್ಲಾನು. ಹ್ಞೂ ಅಲ್ಲನ ನನ್ನ ಕೈಯಾಗಿಂದ ಅಡಿಗೆ ತಿಂದು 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 ನನ್ನ ಬ್ಯಾಸರಿಗೈತಿವ ಅನ್ಸೂಯ. ಇವತ್ತು ನೀನ ಅಡಿಗೆ ಮಾಡು ಕರೆ ಅಂದ್ರವ, ನಿನ್ನ ಕೈಯಾಗಿಂದ ಅಡಿಗೆ ಅಂದ್ರೆ ನನಗೆ ಭಾಳ ಇಷ್ಟ. ಇವತ್ತು ನೀನ ಅಡಿಗೆ ಮಾಡ. ಹ್ಞೂ ಆಯ್ತು ತಗೋ ಚಿಗೋ, ನಾ ಇವನ್ನ ಅರ್ಬಿ ಹೊಕ್ಕೊಂಬರ್ತೀನಿ. ಹೊಕ್ಕೊಂಬಂದು ಎಲ್ಲ ಕೆಲಸ ಮಾಡ್ತೀನಿ ಉಳ್ದಿದ್ದು. ಹ್ಞೂ ಆಯ್ತು ಲಘು ಹೋಗ್ಯವ.
ಪಾಪ ಇಷ್ಟೆಲ್ಲ ಕೆಲಸ ಮಾಡ್ಬೇಕಾ? ಅಲ್ಲ, ಇವತ್ತ ಬಂದಾಳ ಆಕೆ ಅನ್ಸೂಯ. ಹಾ, ಇವತ್ತ ಇಷ್ಟೊಂದು ಕೆಲಸ ಹೇಳ್ತಾರಲಿ ಇವರು.
ಹೋಗಿ ಹೋಗಿ ನೋಡೋಣ, ಈಕಿನ ಕುಂಡ್ರಿಸ್ ಮಾಡಿ ಹಾಕ್ಬೇಕಂತ ಬಿಟ್ಟಾಳ ಇಲ್ಲಿ. ಅಲ್ಲಣ, ಈಗ ಅಳಿ ಅಂದ್ರೆ ಒಬ್ರು ಅದಾರ. ಹಾಂ, ನನ್ನ ಶಿಲ್ಪಕ್ಕನ ಕರಿತೀನಿ. ಆ ಅಳಿ ಅಂದ್ರೆ ಕೂಡ ಚೆನ್ನಾಗಿ ಮಾತಾಡಂತೇಳಿ. ಹ್ಞೂ.
ಪಾಪ ಅನ್ಸು ಏನು ಸ್ವಂತ ತಾಯಿ ಇದ್ರೆ ಹಿಂಗೆಲ್ಲ ಆಗ್ತಿತ್ತ? ಹ್ಞೂ, ಅವ್ವ ಯಾವಾಗಲೂ ಅಂತಿದ್ಲ, ತಾಯಿ ಸತ್ತ ತಾಯಿ ಸತ್ತ ಮೇಲೆ ತವ್ರಿ ಮನೆಗೆ ಹೋಗ್ಬಾರ್ದಂತಿ. ಪಾಪ ಅನ್ಸೂಯ ಬಾಯಿ ಸತ್ತ ಹಾಕಿದ.
ಒಯ್ ಹಳೆ ಅಂದ್ರ ಈ ಯಾವ್ದು ಬಿಟ್ರೇನ?
ಅನ್ಸೂಯ.
ತಮಾರ ಏನ್ ಕೇಳ್ತೀರಿ ಅನ್ಸು ಏನ್ ಸುದ್ದಿ? ಬರೀ ಹಿಂಗ ನೋಡ್ರಿ, ಆಕಿ ಊರಿಗೆ ಬಂದ್ರೆ ಸಾಕು, ಒಟ್ಟ ಮನಿ ಹೊಂದಂಗಿಲ್ಲ. ಬರೀ ಗೆತ್ತಾರ ನೋಡಕ್ ಹೋಗುದ್ ನೋಡ್ರಿ ಆಕಿದು. ಈಗ ಅಲ್ಲಿಗೆ ಓಡ್ ಹೋದ್ ನೋಡು. ನಾ ಹೇಳಿದೆ ಅಷ್ಟಾಗ್ಲೆ, ಬ್ಯಾಡ್ಯವ್ವ ಓ ಬೇಡ, ಮನ್ಯಾಗ ಅಳಿಯಂದ್ರದಾರ, ಹಾ ಬ್ಯಾಡ ಅನ್ನೋ ಕಲಿ ಓಡ್ ಹೋದ್ ನೋಡ್ರಿ.
ಎಷ್ಟು ಸುಳ್ಳು ಹೇಳ್ತಾರೆ ಇವರು.
ಬುದ್ಧಿ ಭಾಳ ಕಡಿಮೆ ಐತ್ರಿ. ಅದು ನಮ್ಮ ಶಿಲ್ಪಕ್ಕದ ನೋಡ್ರಿ. ಹ್ಞೂ, ಭಾಳ ಹುಷಾರ, ಒಬ್ರು ಕೂಡ ಮಾತಾಡಂಗಿಲ್ರಿ, ಸೊನ್ನೆ ಭಾಳ ಆಕಿ. ಹ್ಞೂ, ಹಾಂ, ತದಬಾಕ್ಲ ಹೊರಗೆ ಹೋಗಂಗಿಲ್ಲ ನೋಡ್ರಿ. ಕಾಲೇಜ್ ಆತು, ತಾನಾತು, ತನ್ನ ಮನಿ ಆತು ಅಟ್ಟ. ಹ್ಞೂ, ಒಬ್ರು ಕೂಡ ಮಾತಾಡಂಗಿಲ್ಲ, ಅಷ್ಟು ಸ್ಟ್ರಿಕ್ಟ್ ನೋಡ್ರಿ. ಹ್ಞೂ, ಅಷ್ಟು ಸೂಕ್ಷ್ಮಿ ಮತ್ತು. ಹಾಂ, ತಾನಾತು ತನ್ನ ಮನಿ ಆತು. ಇವ್ರಾಗ ಒಬ್ರು ಕೂಡ ಗೆತ್ತನಿಲ್ರಿ ನಮ್ಮ ಹುಡುಗಿಗೆ. ಇದು ನಮ್ಮ ಮನ್ಸು ಯಾ ಸಾಲಿ ಕಲ್ತಿಲ್ಲ, ನಾವೆಲ್ಲ ಕಲಿಸ್ಬೇಕಂತ ಅನ್ನೋದು ಇತ್ತು. ಸಾಲ್ಯಾಗ ಹಸೇ ದಡ್ಡಿ. ಹ್ಞೂ, ಬರೀ ಮಾಸ್ತರ್ ಬಡಿತಿದ್ರು. ಹಾಂ, ಅದಕ್ಕೆ ಒಲ್ಲೆ ಅಂತೇಳಿ ಅತ್ಕೊಂತ ಬಂತು. ಏನು ಮಾಡುನು? ಹ್ಞೂ, ಪಾಪ ನೀವು ಸೂಕ್ಷ್ಮ ಬ್ಯಾರೆ, ಭಾಳ ಕಲ್ತೀರಿ. ಆ ನಿಮಗ ಆಕಿಗೆ ಎಲ್ಲಿ ಹಾದಿ? ಹ್ಞೂ, ಆದರೂ ನೀವು ಚಲೋ ಮನುಷ್ಯರಿ, ಆಕಿನ ಕಾಲ ಹಾಕೊಂಡ್ ಬಾಳೆ ಮಾಡಕತ್ತೀರಲ್ಲ. ಏನು ಕುದ್ದಿಲ್ಲ ಬೆಂದಿಲ್ಲ, ನಾನು ಜಗ್ಗ ತಿಳುವಳಿಕೆ ಹೇಳ್ತೀನಿ ರೀ. ಮೊನ್ನೆ ಬಂದಾಗನು ಜಗ್ಗಿ ಹೇಳಿದೆ. ಹ್ಞೂ, ಸಾಲಿ ಕಲ್ತಿಲ್ಲ, ಹಾಂ, ಅದಕ್ಕೆ ಏನೂ ಅರ್ಥನ ಆಗಂಗಿಲ್ಲ ರೀ. ಕುಂದ್ರಿ ಒಂದು ನಿಮಿಷ.
ಎಷ್ಟು ಸುಳ್ಳು ಹೇಳ್ತಾರೆ ಇವರು.
ಏ ಶಿಲ್ಪವ್ವ ಬಾ, ಈಗ ನಿಮ್ಮ ಅಕ್ಕಿಲ್ಲ ಮನ್ಯಾಗ ನಿಮ್ಮ ಮಾವ ಎದ್ದು ಕುಂತಾನ. ಹ್ಞೂ, ಒಂದಿಷ್ಟು ಚಕ್ಲಿ ಉಂಡೆ ಮಾಡಿಯಲ್ಲ, ಅವ್ನು ಹಾಕೊಂಡು ನಡಿ. ಹ್ಞೂ, ನಾ ಹೇಳ್ದಕ್ಕೆ ಕೇಳು. ಮಾಮ, ನಾನೇ ನನ್ನ ಕೈಯಾರೆ ಚಕ್ಲಿ ಮಾಡೀನಿ, ತಗೊಳ್ರಿ.
ಬೇಡ, ನಾನು ತಿನ್ನಂಗಿಲ್ಲ ತಗೋ ಶಿಲ್ಪ.
ಅಯ್ಯೋ ಗಾ ಒಳಗ ಹೋಗಿ ನೋಡ್ತೀನಿ ರೀ. ಗಾ ನಿಮಗಂತೆ ಚಕ್ಲಿ ಮಾಡ್ಯಾಳ ನೋಡ್ರಿ, ಮತ್ತೆ ಚಾ ಕಿಟ್ಟಾಳ. ಹ್ಞೂ, ಹಿಂಗ ನೋಡ್ರಿ ಆಕಿ. ಸೊನ್ನೆ ಅಂದ್ರೆ ಸೊನ್ನೆ, ಯಾರ್ಯಾರಿಗೆ ಏನೇನು ಬೇಕು ಏನೇನು ಬೇಡ ಅಂತ ಎಲ್ಲ ಅರ್ಥ ಮಾಡ್ಕೊಂಬಿಡ್ತಾ. ಹ್ಞೂ, ಅಷ್ಟು ಸೊನ್ನೆ ನಮ್ಮ ಹುಡುಗಿ. ಸಾಲ್ಯಾಗನು ಹಂಗ ಶಾಣಕ್ಕಿದಾಳ್ರಿ, ಎಲ್ಲದ್ರಾಗೂ ನಂಬರ್ ಒನ್ ಹಚ್ಚೆ ಪಾಸ್ ಆಗ್ಯಾಳ್ರಿ. ತಗೋ ತಗೋರಿ. ಹಾಂ ಹಾಂ, ಯವ್ವ ಪಾಪ ಶಿಲ್ಪಕ್ಕ, ಅವು ಏನು ಇಂಗ್ಲೀಷ್ನ್ಯಾಗ ಅಟ್ಟ ಸುಪ್ಪಸ್ ಅಂತ ಮಾತಾಡ್ತೀಯಲ್ಲ, ಮಾಮನ್ ಕೂಡ ಮಾತಾಡು, ನಾನು ಚಾ ಸೋಸ್ಕೊಂಬರ್ತೀನಿ. ಇಂಗ್ಲೀಷ್ನ್ಯಾಗನು ಚಂದ ಮಾತಾಡ್ತಾರ್ರಿ. ಊರಾಗ ಮುಂದಕ್ಕೂ ಇಂಗ್ಲೀಷ್ ಮಾತಾಡಕ್ ಬರಂಗಿಲ್ಲ. ಅವ ಹಿಂಗೆ ಹೆಂಗನಾರ ಕಾಗದ ಪತ್ರ ಬಂದು ಅಂದ್ರೆ ನಮ್ಮ ಶಿಲ್ಪಕ್ಕನ ಹತ್ರ ಬರ್ತಾರ ಹಿಡ್ಕೊಂಡು, ಏನೈತ್ ನೋಡಿ ಅವ ಶಿಲ್ಪಕ್ಕ ಅಂತೇಳಿ. ಹಾಂ, ಹಂಗೆ ಒಂದೊಂದು ಒಂದು ನಂಬರ್ ಅದ ನೋಡ್ರಿ ಈಕಿ. ಮಾಮ ತಗೊಳ್ರಿ. ಏ ಸಾದಿಗೆಡಿ ಇಟ್ಟು ದೂರ ನಿಂತ್ಕೊಂಡು ಕೊಡ್ತಾರ ನಾವು. ನಿಟ್ಟು ಮೈ ಕೈ ಮುಟ್ಟಿ ಮಾತಾಡ್ಸಿ. ಹಾಂ, ಕೊಡ ಅಲ್ಲನ, ನಾ ಏನು ಹೇಳ್ತೀನಿ ಅದನ್ನ ಮಾಡು. ಈಗ ಇಲ್ಲಕ್ಕೆ ಅಣಸಿ ಹೋಗ್ಯಾನ ಮಾಡಕ್ಕೆ ಕಳ್ಸಿನಿ, ನನ್ನ ಮಾತು ಒಂದಿಟ್ಟು ಕೇಳು. ಅವ್ರೇನಾರು ತಿಳ್ಕೊಂಡ್ರು ಬಿ, ಅಯ್ಯೋ ಏನು ತಿಳ್ಕೊಳಂಗಿಲ್ಲ. ಹ್ಞೂ, ಅವನು ಸಾಲಿ ಕಲ್ತಾನ, ದೊಡ್ಡ ನೌಕರಿ ಮಾಡ್ತಾನ. ಹ್ಞೂ, ತಳಕ್ ಬಳಕ್ ನೋಡ್ತಾರ. ಅದಕ್ಕೆ ಇದನ್ನ ತೋಳಿಲ್ಲಾರ್ದಂಗೆ ಹಾಕು ಅಂತ ನಾನು. ಹ್ಞೂ.
ಹ್ಞೂ, ನಾವು ಸ್ವಲ್ಪ ಹೊರಗೆ ಹೋಗ್ಬರ್ತೀನಿ ರೀ.
ಅಯ್ಯ ಶಿಲ್ಪಕ್ಕ, ಮಾಮ ಬ್ಯಾಸರ ಆಗೈತನ, ಹೊಲ ಎಲ್ಲ ತೋರ್ಸ್ಕೊಂಬರ್ತಾ ಅಂತ ಹೋರಿ. ಹ್ಞೂ, ಆ, ಈಕಿ ಗಾಡಿನೂ ಹೊಡಿತಾಳ್ರಿ. ಹಾ, ಏಯ್, ಆ ಶಂಕರನ್ ಗಾಡಿ ಇಸ್ಕೊಂಡು ಕರ್ಕೊಂಡು ಹೋಗಿ ಮಾಮನ. ಹ್ಞೂ, ಬರ್ರಿ ಮಾಮ.
ಪರವಾಗಿಲ್ಲ, ನಾನೊಬ್ಬನ ಹೋಗ್ತೀನಿ ಬಿಡು.
ಅಯ್ಯ, ಕರ್ಕೊಂಡು ಹೋರಿ. ಹಾ, ನಿಮ್ಗೇನು ಊರು ಹೊಸಾದೈತಿ. ಹಾ, ಹೋರಿ ಹೋರಿ.